ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂದ್ಕೊಂಡಿದ್ದೆ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ಲಾಗ್ ಏನೆಲ್ಲ ಇರ್ತೈತಿ ಅಂತ ನೋಡೋಣ. ಅದಕ್ಕೆ ಮುಂಚೆ ಇನ್ನೂ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಹಾಕೋ ವಿಡಿಯೋದು ನೋಟಿಫಿಕೇಶನ್ ಬರುತ್ತಾ, ಫಸ್ಟ್ ವಿಡಿಯೋನ ನೀವೇ ನೋಡ್ಬೋದು. ಈಗ ನಾನು ಹೊರಗೆ ಹೊಂಟೀನಿ. ಎಲ್ಲಿಗೆ ಹೊಂಟೀನಿ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಎಲ್ಲಿಗೆ ಹೋಗ್ತೀನಿ ಮತ್ತು ದೇವಸ್ಥಾನಕ್ಕೆ ಹೊಂಟೀನಿ. ಎಲ್ಲಿಗೆ ಹೋಗ್ತೀನಿ ಅಂತ ನಾನು ಅಷ್ಟೊಂದು ಇದು ಮಾಡೋಕ್ಕೆ ಹೋಗಲ್ಲ. ದೇವಸ್ಥಾನಕ್ಕೆ ಹೊಂಟೀನಿ, ಯಾವ ದೇವಸ್ಥಾನ ಅಂತ ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ ಅಂತ. ಬನ್ನಿ, ಪೂಜೆ ಎಲ್ಲ ಜೋರಿದೆ ಅಂತ ಹೇಳಿದ್ರು. ಹಾಗಾಗಿ ನೋಡ್ಕೊಂಬರೋಣ. ಅವನು ಏನು ಹವನ ಎಲ್ಲ ಮಾಡ್ತಾಯಿದ್ದಾರೆ. ಮತ್ತು ಪೂಜೆ ಕುಂಭ ಕುಂಭದ ಪೂಜೆ ಏನೋ ಇದೆ ಅಂತ ಹೇಳಿದ್ರು, ಗೊತ್ತಿಲ್ಲ, ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ. ಬನ್ನಿ ಹೋಗೋಣ ಎಲ್ಲರೂ. ನಿಮಗೂ ಸಹ ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ. ದೇವಸ್ಥಾನಕ್ಕೆ ನೋಡ್ರಿ, ಈಗ ಹೋಗಾಕತ್ತೀನಿ. ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಇಲ್ಲಿ ದಾರಿಯಲ್ಲಿ ನನಗೆ ಈ ರೀತಿ ಎಲ್ಲ ಕಾಣಿಸ್ತು. ನೋಡಿದೆ, ಏನೋ ಕಟ್ಟ್ಯಾರಲ್ಲ, ಏನು ಇರ್ಬೇಕು ಇಲ್ಲಿ, ಏನು ವಿಶೇಷ ಪೂಜೆ ಐತಿ, ಇಲ್ಲಂತೂ ದೇವಸ್ಥಾನ ಇಲ್ಲ, ಏನೂ ಇಲ್ಲ, ಏನು ಹಾಕ್ಯಾರ ಈ ರೀತಿ ಅಂತ ನಾನು ನೋಡ್ಕೊಂಡು ಹೋಗೋದ್ರಾಗ ಅಲ್ಲೊಂದು ನಾಲ್ಕೈದು ಜನ ನಿಂತ್ಕೊಂಡಿದ್ರು. ಹಾಗೆ ಸೈಡಲ್ಲಿ ಈ ಕಡೆ ಒಂದು ನಾಲ್ಕೈದು ಜನ ಚೇರ್ ಹಾಕೊಂಡು ಕೂತ್ಕೊಂಡಿದ್ರು. ಡಿ ಜೆ ಬೇರೆ ಹಚ್ಬಿಟ್ಟವ್ರೆ, ಸಾಂಗು ಧನ್ ಧನ್ ಅಂತ. ಏನು ಇಷ್ಟೊಂದು ಸೌಂಡ್ ಇದೆ ಅಂತ ಹೋಗಿ ಆ ಕಡೆ ನೋಡಿದ್ರೆ ಹೂವಿನ ಅಲಂಕಾರದಿಂದ ಗೇಟ್ ಎಲ್ಲ ಪೂಜೆ ಅಲಂಕಾರ ಎಲ್ಲ ಮಾಡಿಬಿಟ್ಟವ್ರೆ. ಮುಂದೆ ಒಂದು ಪೋಸ್ಟ್ ಹಾಕಿದ್ದಾರೆ, ಪೋಸ್ಟ್ ನೋಡಿದೆ, ಜೈ ಶ್ರೀರಾಮ್ ಅಂತ. ನೋಡಿ ಇಲ್ಲಿ ಹನ್ನೊಂದನೇ ವಾರ್ಷಿಕೋತ್ಸವ ಹಾಕಿದ್ದಾರೆ. ಹನ್ನೊಂದಲ್ಲ, ಒಂದು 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 ವಾರ್ಷಿಕೋತ್ಸವ ಹಾಕಿರೋದು. ದೇವರ ಅಂದರೆ ಅದು ರಾಮ ಮಂದಿರ ಕಟ್ಟಿ ಒಂದು ವರ್ಷ ಆಯಿತಾ, ನನಗಂತೂ ನೆನಪಿಲ್ಲ, ನೆನಪಿದ್ರೆ ಕಮೆಂಟ್ ಮಾಡಿ. ಈ ರೀತಿ ನೋಡಿ ರಾಮ ಮಂದಿರ ಮೇಲೆ ಎಷ್ಟು ಭಕ್ತಿ, ರಾಮನ ಮೇಲೆ ಎಷ್ಟು ಭಕ್ತಿ ಜನಗಳಿಗೆ. ಇದು ಸೇಡ್ಜಿಗಳು ಮಾಡಿಸಿರೋದು. ಇಲ್ಲಿ ಅನ್ನಪ್ರಸಾದಕ್ಕಂತ ಸಪ್ರೇಟಾಗಿ ದೇವಸ್ಥಾನ ಹತ್ರ ಇಟ್ಟಿಲ್ಲ, ದಾರಿಯಲ್ಲಿ ಇಟ್ಟಿರೋದು ಇದು. ದೇವರ ಮಂದಿರ ಇಲ್ಲ ಇಲ್ಲಿ, ದೇವಸ್ಥಾನ ಇಲ್ಲ ಆ ಜಾಗದಲ್ಲಿ. ಆದರೆ ಅವರು ಅನ್ನಪ್ರಸಾದಕ್ಕಂತ ಚೆನ್ನಾಗಿರೋ ಜಾಗನ ಹುಡ್ಕೊಂಡು ಇಟ್ಟಿರೋದು. ಹಾಗೆ ನಾನು ಬರ್ತಾ ದಾರಿಯಲ್ಲಿ ಈ ಮನೆನ ನೋಡಿದೆ. ಮನೆ ಅಂತೂ ತುಂಬಾ ಇಷ್ಟ ಆಯಿತು. ನನ್ನ ಕನಸಿನ ಮನೆ ನೋಡಿದಾಗ ನನಗೆ ತುಂಬಾ ತೊಂದರೆ ತುಂಬಾ ಖುಷಿ ಆಯಿತು. ನಾನು ಈ ರೀತಿ ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೀನಿ, ಯಾವಾಗ ಕಟ್ತೀನಿ ಅಂತ ಗೊತ್ತಿಲ್ಲ. ಆದರೆ ಮನಸ್ಸಲ್ಲಿ ನನ್ನ ಕನಸಲ್ಲಿ ಆ ಮನೆನ ನಾನು ಕಟ್ಕೊಂಡಿದ್ದೀನಿ. ಯಾವಾಗ ಕಟ್ತೀನಿ ಅಂತ ಗೊತ್ತಿಲ್ಲ, ಆ ಕನಸಂತೂ ಪಕ್ಕ ಇದೆ ನನಗೆ.
ಆದಷ್ಟು ದೇವರ ಆಶೀರ್ವಾದದಿಂದ ಆ ರೀತಿ ಮನೆ ಕಟ್ಟೋಕೆ ಆಗಲಿ ಅಂತ. ಅಷ್ಟು ದೊಡ್ಡದು ಬೇಡ, ಅದೇ ರೀತಿಯಲ್ಲಿ ಸಣ್ಣದಾದರೆ ಸಾಕು. ಹಾಗೆ ಮುಂದೆ ಬರ್ತಾ ನೋಡಿ ಬಸವೇಶ್ವರ ಗಾವಿದ್ರ ಟೆಂಪಲ್ ಇಲ್ಲಿ ಬಂತು. ಇಲ್ಲಿಗೆ ಬಂದಮೇಲೆ ಇಲ್ಲಿ ನೋಡಿ ಇದು ಹನ್ನೆರಡನೇ ವಾರ್ಷಿಕೋತ್ಸವ ಹಾಕಿರೋದು, ಪೂಜೆನ ಮಾಡ್ತಾಯಿದ್ರು. ಇಲ್ಲಿಗೆ ಪೂಜೆ ಮಾಡೋಕ್ಕೆ ನಿನ್ನೆನೇ ಪೂಜೆ ಇದೆ ಅಂತ ಹೇಳಿದ್ರು. ನಿನ್ನೆ ನನಗೆ ಗೊತ್ತಾಗಿರಲಿಲ್ಲ, ಇವತ್ತು ಹೇಳ್ದಾಗೆ ಗೊತ್ತಾಗಿತ್ತು ನಿನ್ನೆನೂ ಪೂಜೆ ಇತ್ತು ಅಲ್ಲಿ ಚೆನ್ನಾಗಿತ್ತು ಅಂತ. ಓಕೆ, ನಾನು ಇವತ್ತಾದರೂ ಹೋಗಿ ಬರೋಣ ಅಂತ ದೇವಸ್ಥಾನಕ್ಕೆ ಬಂದೆ. ಮಸ್ತ್ನಾಗಿ ಅಲಂಕಾರ ಆಗಲಿ ಮತ್ತು ಎಲ್ಲ ಶಿಸ್ತಾಗಿ ಹೂವಿನ ಅಲಂಕಾರ ಹೊರಗಡೆದು ತುಂಬಾ ಚೆನ್ನಾಗಿತ್ತು. ಒಳ್ಳೇದೊಂದು ಚೆನ್ನಾಗಿರೋ ರಂಗೋಲಿ ಹಾಕಿದ್ರು. ಭಾರಿ ಅಂದ್ರೆ ಭಾರಿ ಮಸ್ತ್ ರೆಡಿ ಮಾಡಿದ್ರು ನೋಡಿ ದೇವಸ್ಥಾನ ಅಂತೂ. ಇಲ್ಲಿ ಏನಿಲ್ಲ ಅಂದರೂ ಎಷ್ಟು ಎರಡು ಮೂರು ದಿವಸನೋ ಎಷ್ಟು ಪೂಜೆ ಇದೆ ಅಂತ ಹೇಳಿದ್ರು. ಮತ್ತೆ ನನಗೆ ಹಿಂದೆನೂ ಹೋಗೋಕ್ಕಾಗಿಲ್ಲ, ಮುಂದೆನೂ ಹೋಗೋಕ್ಕಾಗಿಲ್ಲ. ಇವತ್ತು ಫ್ರೀ ಇದ್ದೀನಂತ ನಾನು ಸಡನ್ನಾಗಿ ದೇವಸ್ಥಾನಕ್ಕೆ ಹೋದೆ. ಹೋಗ್ತಾ ಫಸ್ಟಿಗೆ ಸಿಗೋದೇ ನಮಗೆ ಗಣೇಶ. ಯಾವ ದೇವಸ್ಥಾನಕ್ಕೆ ಹೋದರೂ ಗಣೇಶನೇ ಫಸ್ಟ್ ಸಿಗೋದು. ಗಣೇಶನ ಪೂಜೆಗೆ ಕೂಡ ಹೋಗಿ ಪೂಜೆ ಮುಗಿಸ್ಕೊಂಡು ಇಲ್ಲಿ ಅಲಂಕಾರ ಎಲ್ಲ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಇಲ್ಲಿಂದ ಆರಾಮಾಗಿ ವಿಡಿಯೋನ ಮಾಡ್ಕೊಂಡು ಬಂದೆ ಗಣೇಶ ದೇವಸ್ಥಾನವರೆಗೂ. ಮುಂದೆ ಹೋಗಿ ಹಾಗೆ ನಾಗಪ್ಪನ ನೋಡಿದೆ, ತುಂಬಾ ಖುಷಿ ಆಯಿತು. ನಾಗದೇವ್ರನ್ನ ನೋಡ್ಬೋದು ನೀವು. ನಾಗದೇವ್ರ ಪೂಜೆ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಅಲಂಕಾರದಿಂದ ಭಾರಿ ಮಸ್ತ್ ಕಾಣಕತ್ತಿತ್ತು. ಇಲ್ಲಿ ನಾಗದೇವರ ದೇವಸ್ಥಾನದ್ದು ಪೂಜೆ ಎಲ್ಲ ಆಗಿದೆ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ಯಾರೆ. ನನಗೆ ತುಂಬಾ ಖುಷಿ ಆಯಿತು, ಒಳ್ಳೆ ವಿಡಿಯೋ ಮಾಡೋಕೆ ಸಿಕ್ತು ಅಂತ. ಫಸ್ಟು ಅರ್ಚಕರಿಗೆ ಕೇಳಿದೆ ಮಾಡ್ಕೊಳ್ಳಿ ಅಂತ ಹೇಳಿದ್ರು, ಹಾಗಾಗಿ ನೀಟಾಗಿ ವಿಡಿಯೋನ ಮಾಡ್ಕೊಂಬಂದೆ. ಇಲ್ಲಿ ಬಂದಮೇಲೆ ಇಲ್ಲಿ ಕುತ್ಕೊಂಡಿರೋ ಅರ್ಚಕರು ಇಲ್ಲಮ್ಮ ಬೇಡ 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 ಅಂತ ಹೇಳ್ಬಿಟ್ರು. ನಮ್ಮ ದೇವ್ರದೆಲ್ಲ ಆ ಥರ ವಿಡಿಯೋ ಮಾಡೋಕ್ಕಾಗಲ್ಲ ಬೇಡ ಅಂತಂದರು. ಆದರೂ ಸ್ವಲ್ಪ ಮಾಡಿಕೊಂಡೆ, ಅಲ್ಲಿಂದ ಸ್ವಲ್ಪ ಮಾಡಿಕೊಂಡೆ. ಹಾಗೆ ಮುಂದೆ ಸೈಡಿಗೆ ಬಂದೆ. ಇಲ್ಲಿ ನರಸಿಂಹ ಲಕ್ಷ್ಮಿ ದೇವಸ್ಥಾನ ಸೈಡಲ್ಲಿ ಮೂರು ಲೈನಾಗಿದೆ. ಲಕ್ಷ್ಮೀ ನರಸಿಂಹ ಲಕ್ಷ್ಮೀ ನರಸಿಂಹ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಯೇ ಅರ್ಚಕರಿದ್ದಾರೆ, ಅವರು ಸ್ವಲ್ಪ ಮಾಡಿಕೊಡ್ತಾರೆ ಇಲ್ಲ ವಿಡಿಯೋ ಅನ್ನಂಗಾಯ್ತು. ಆದರೆ ಸ್ವಲ್ಪ ಗೊತ್ತಿಲ್ಲದಿರೋ ಥರ ಮಾಡಿಕೊಂಡೆ. ಯಾಕಂದರೆ ನಮ್ಮ ಫ್ರೆಂಡ್ಸ್ಗೆಲ್ಲ, ನಮ್ಗೆ ಯೂಟ್ಯೂಬ್ ಫ್ರೆಂಡ್ಸ್ಗೆಲ್ಲ ದರ್ಶನ ಆಗಬೇಕಲ್ಲ, ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ತುಂಬ ಚೆನ್ನಾಗಿ ಅಲಂಕಾರ ಬೇರೆ ಮಾಡಿದರು. ಅದನ್ನು ಎಲ್ಲರೂ ನೋಡಿ ಕಣ್ ತುಂಬ್ಕೊಳ್ಳೋ ಅನ್ನೋದೊಂದು ಆಸೆ ನನಗೆ, ಹಾಗಾಗಿ ಮಾಡಿಕೊಂಡೆ. ಕದ್ದು ವಿಡಿಯೋ ಮಾಡ್ಕೊಳ್ಳೋದು ಗೊತ್ತು ತಪ್ಪಾ ಸರಿಯಾಗಿ ಗೊತ್ತಿಲ್ಲ ನನಗೆ. ಯಾಕಂದರೆ ನನಗೆ ಆ ದೇವ್ರ ದರ್ಶನ ನಿಮ್ಗೆ ಮಾಡಿಸ್ಬೇಕನ್ನೋ ಖುಷಿ ಅಷ್ಟೇ ನನಗೆ. ಸರಿ ತಪ್ಪು ಅಂತ ಗೊತ್ತಿಲ್ಲ, ಯಾರಾದರೂ ಸರಿ ತಪ್ಪು ಅನ್ನೋರಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಮುಂದೆ ಈ ತಪ್ಪನ್ನ ಮಾಡಲ್ಲ, ತಪ್ಪಿತ್ತು ಅಂದರೆ ತಪ್ಪಂತಲೇ ಹೇಳಿ, ನಾನು ಯಾವತ್ತೂ ಬೇಡ ಅಂದಮೇಲೆ ಅಲ್ಲಿ ಮಾಡೋಕ್ಕೋಗಲ್ಲ. ಸರಿ ಓಕೆ ಪರವಾಗಿಲ್ಲ ಅಂತಂದರೆ ಓಕೆ ನಾನು ಮಾಡ್ಕೊಂಡು ಹೋಗ್ತೀನಿ ಅಷ್ಟೇ. ಆಮೇಲೆ ನೋಡಿ ಇದು ದ್ವಾರ ಬಾಗಿಲು. ಮತ್ತು ಇಲ್ಲಿ ಮುಂದೆ ಒಂದು ಕಂಬ ಇರುತ್ತಲ್ಲ, ಕಂಬದ ಹೆಸರು ಗೊತ್ತು ಆದರೆ ಇವಾಗ ಬಾಯಿಗೆ ಬರ್ತಾ ಇಲ್ಲ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗೇನ ಅಲಂಕಾರ ಮಾಡಿದ್ದಾರೆ ದ್ವಾರ ಬಾಗಿಲು. ಒಂದೇ ಒಂದು ಹೂವು ಹೆಚ್ಚು ಕಮ್ಮಿ ಇಲ್ಲ, ಒಂಚೂರು ಏನೂ ಇಲ್ಲ, ಎಷ್ಟು ನೀಟಾಗೇ ಇದೆ. ತುಂಬಾ ಚೆನ್ನಾಗಿ ಅಲಂಕಾರ ಆಗಿತ್ತು. ಹಾಗೆ ಮತ್ತು ದ್ವಾರ ಬಾಗಿಲು ತುಂಬ ದೊಡ್ಡದಾಗಿದೆ, ನೋಡ್ತಾ ಇರ್ಬೋದು ನೀವು ಇಲ್ಲಿ. ತುಂಬ ಅಂದರೆ ತುಂಬ ದೊಡ್ಡದಾಗಿದೆ ದ್ವಾರ ಬಾಗಿಲು.
ಹಾಗೆ ಅಲ್ಲಿಂದ ಒಳಗಡೆ ಬಂದರೆ ಇಲ್ಲಿ ನೋಡಿ ನೂರ ಒಂದೋ ಐನೂರ ಒಂದೋ ಹೇಳಿದ್ರು. ಕುಂಭ ಪೂಜೆ ಮಾಡಿದ್ದಾರೆ, ಕುಂಭ ಇಟ್ಟು. ನಾನು ನಿಮ್ಮ ಮನೇಲೇ ಹೇಳಿದ್ನಲ್ಲ ಕುಂಭ ಪೂಜೆನೋ ಇದೆ ಅಂತ, ಅದೇ ಈ ಪೂಜೆ ನಿನ್ನೆನೇ ಆಗಿದೆ ಅಂತ. ಇದು ನಿನ್ನೆಯಿಂದನೇ ಸ್ಟಾರ್ಟ್ ಆಗಿರೋದು. ನಿನ್ನೆ ಎಲ್ಲ ಈ ಪೂಜೆ ಮಾಡಿದ್ದಾರೆ. ಇವತ್ತು ಕೆಲವೊಂದು ಪೂಜೆಗಳನ್ನ ಮಾ ಮುಗಿಸ್ತಾ ಇದ್ದಾರೆ. ಹೆಂಗಂದರೆ ಎಷ್ಟು ದೇವರಿದ್ದಾರೆ ಎಲ್ಲ ದೇವ್ರ ಹೆಸರಲ್ಲಿ ಒಂದೊಂದು ದಿವಸ ಒಂದೊಂದು ಪೂಜೆನ ಮಾಡ್ತಾ ಇದ್ದಾರೆ ಇಲ್ಲಿ.
ಪೂಜೆ ಅಲಂಕಾರ ಅಲ್ಲಿ ಮಾಡ್ತಾ ಇರೋ ಪೂಜೆಗಳನ್ನೆಲ್ಲ ನೋಡಿ ತುಂಬಾ ಖುಷಿ ಆಯಿತು. ಮತ್ತು ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯಿತು ದೇವ್ರದ್ದು. ಫ್ರೀ ಆಗಿರೋದ್ರಿಂದ ತುಂಬ ಚೆನ್ನಾಗಿ ದರ್ಶನ ಆಯಿತು. ಜನ ಎಲ್ಲ ಕಮ್ಮಿ ಇದ್ದರು. ಹಾಗೆ ಇಲ್ಲೆಲ್ಲ ನೋಡೋಕ್ಕೆ ತುಂಬಾ ಸುಂದರವಾಗಿ ಇತ್ತು. ಮಾಡಿರುವಂಥ ಪೂಜೆಗಳು ನೋಡಿದ್ರೆ ಎರಡು ಕಣ್ಣು ಸಾಲದು ಅಂತ ಹೇಳ್ಬೋದು ನೋಡೋಕ್ಕೆ. ಅಷ್ಟು ಚೆನ್ನಾಗಿ ಪೂಜೆಗಳನ್ನ ಮಾಡಿದರು. ದೇವ್ರ ಅಲಂಕಾರ ಆಗಲಿ, ಅಲ್ಲಿ ಕುಂಭ ಪೂಜೆ ಆಗಲಿ, ಅಲ್ಲಿ ಬಿಡಿಸಿರುವಂಥ ದೇವರು ಅಲಂಕಾರದ ರಂಗೋಲಿಯಲ್ಲೆಲ್ಲ ಹಾಕಿದಾರಲ್ಲ, ಅದು ತುಂಬಾ ಚೆನ್ನಾಗಿತ್ತು. ಎಲ್ಲ ದೇವರ ದರ್ಶನ ಕೂಡ ಅಷ್ಟೇ ಸರಳವಾಗಿ ತುಂಬಾ ಚೆನ್ನಾಗಾಯಿತು. ಇನ್ನೂ ಹೋಗದೆ ಭಾಗ್ಯ ಬೇರೆ ಇರಲಿಲ್ಲ, ಅದೊಂದು ಮಿಸ್ ಮಾಡಿಕೊಂಡೆ. ಭಾಗ್ಯನೂ ಇರಬೇಕಾಗಿತ್ತು ಅಂತ. ಅವಳಿಗೆ ಕೂಡ ತುಂಬಾ ಇಷ್ಟ ದೇವಸ್ಥಾನಕ್ಕೆಲ್ಲ ಬರೋದು. ಅವಳಿಗೂ ಅವಳು ದೇವಸ್ ಸಾರಿ ಸಾಲಿಗೆ ಹೋಗಿದ್ಲು, ಹಾಗಾಗಿ ನಾವು ಮಾತ್ರ ಇಬ್ಬರೇ ಹೋಗಿದ್ದು. ಎಲ್ಲ ಕಡೆನೂ ಆರಾಮಾಗಿ ದರ್ಶನ ಮಾಡಿಕೊಂಡು ಮಂಗಳಾರತಿ ಎಲ್ಲ ತಗೊಂಡು ನಾವಿಲ್ಲೇ ಹೋಗ್ತಾಯಿದ್ವಿ. ಅಂದರೆ ನನಗೆ ಕ್ಲಿಯರಾಗಿ ವಿಡಿಯೋ ಮಾಡೋಕ್ಕೆ ಆಗಿಲ್ಲ, ಅಲ್ಲಿ ವಿಡಿಯೋ ಮಾಡೋದು ಬೇಡ ಅಂತ ಹೇಳಿದ್ರಲ್ವ, ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ಅಲ್ಲಿ ಅಲ್ಲಿ ಈ ರೀತಿ ಹಿಡ್ಕೊಂಡು ವಿಡಿಯೋನ ಮಾಡಿದ್ದೀನಿ. ಯಾವ ರೀತಿ ಬಂದಿದೆ ಅಂತ ಕಮೆಂಟ್ ಮಾಡಿ. ಮತ್ತು ದೇವ್ರ ನನ್ನ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ಈ ಇವತ್ತು ಆ ಕಡೆ ಗಾಯತ್ರಿ ದೇವಿ ಪೂಜೆನ ನಡೀತಾ ಇದೆ, ಆ ಕಡೆ ಹೋಗೋಣ. ಈ ಕಡೆ ಹೊರಗೆ ಬಂದರೆ ನೋಡಿ ಇಲ್ಲಿ ಕುಂಕುಮ ಅರ್ಶಿನ ಎಲ್ಲ ಇದೆ. ಇಲ್ಲಿಂದ ಕುಂಕುಮ ಅರ್ಶಿನ ಎಲ್ಲ ತೊಗೊಂಡ್ಬಿಟ್ಟು ಮುಂದೆ ನಾನಿಲ್ಲಿ ಹವನ ಮಾಡ್ತಾ ಇದ್ದಾರೆ, ಹೋಮ ಹವನ ನಡೀತಾ ಇದೆ. ಇಲ್ಲಿ ಬಂದೆ, ಇಲ್ಲಿ ನೋಡ್ತಾ ಇರಬೇಕು. ಅಲ್ಲಿ ನಾನು ಹೇಳ್ದಂಗೆ ಎಷ್ಟು ದೇವರ ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ ನೋಡಿ, ಅಷ್ಟು ದೇವರ ಹೆಸರಲ್ಲಿ ಹೋಮ ಹವನನೂ ಮಾಡ್ತಾ ಇದ್ದಾರೆ. ಎಲ್ಲ ದೇವರ ಹೆಸರಲ್ಲೂ ಯಾವ್ಯಾವ ದೇವ್ರ ಹೆಸರಲ್ಲಿ ಎಲ್ಲಿ ಹವನ ನಡೀತಾ ಇದೆ ನೋಡಿ, ಆ ದೇವ್ರದ್ದು ರಂಗೋಲಿಯಲ್ಲಿ ಈ ರೀತಿ ಅವರು ಅಲಂಕಾರದ್ದು ಚಿತ್ರಗಳನ್ನು ಮಾಡಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಈ ರೀತಿ ಎಲ್ಲ ಹವನ ನಡೀತಾ ಇದೆ. ತುಂಬಾ ಖುಷಿ ಆಯಿತು. ತುಂಬ ನಾನು ಈ ರೀತಿ ಪೂಜೆಗಳೆಲ್ಲ ನೋಡಿರಲಿಲ್ಲ ಈ ರೀತಿ ನೋಡಿದಾಗ. ಆದರೆ ಈ ಹವನ ಎಲ್ಲ ನೋಡಬೇಕು ಅಂತ ಹೇಳ್ತಾರೆ, ಒಳ್ಳೆಯದು ಅಂತ ಹೇಳ್ತಾರೆ. ಇಲ್ಲಿ ಐದು ಕಳಸಗಳನ್ನು ಇಟ್ಟಿದ್ದಾರೆ ದೇವ್ರದ್ದು. ಈ ರೀತಿ ಎಲ್ಲ ಪೂಜೆ ನಡೀತಾ ಇದೆ. ಈ ಪೂಜೆ ಮತ್ತು ಹೇಗನ್ನಿಸ್ತು ನಿಮಗೆ ವಿಡಿಯೋ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಏನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಈ ರೀತಿ ಹೇಳ್ತಾ ಇದ್ದೀನಿ ಅಂತ ವಿಡಿಯೋ ಎಂಡ್ ಆಯಿತು ಅನ್ಕೋಬೇಡಿ, ಇನ್ನೂ ಮುಂದೆ ಇದೆ. ಎಷ್ಟು ಪೂಜೆ ಇದೆ, ಯಾವ ರೀತಿ ಇದೆ, ಇದು ಇನ್ನೊಂದು ಬಾಗಿಲು ಸೈಡಿಗೆ. ಇದನ್ನೆಲ್ಲ ನೀವು ನೋಡ್ಕೊಂಬನ್ನಿ ಫ್ರೆಂಡ್ಸ್. ಯಾವುದು ವಿಡಿಯೋ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ ಯಾವ ರೀತಿ ಇತ್ತು ಅಂತ ಖಂಡಿತ ನಮಗೆ ಕಾಮೆಂಟ್ ಮಾಡಿ ತಿಳಿಸಿ.